ಇದು ನಾನು ಮಾಡಿದಂತಹ ಮಂಡಲ ಬೋರ್ಡ್. ಇದಕ್ಕೆ ಟ್ಯಾಸಲ್ಸ್ ಮಾಡೋಣ ಅಂತ, ಇದು ಹೇಗೆ ಮಾಡೋಣ ಅಂತ ತಿಳ್ಕೊಳ್ಳುವ. ಈ ಥರದ್ದು ವುಲನ್ ಥ್ರೆಡ್ ಎಲ್ಲ ಅಂಗಡಿಗಳಲ್ಲೂ ಸಿಗತ್ತೆ ಹತ್ತಿರದಲ್ಲಿ. ಒಂದು 20 ರೂಪಾಯಿ ಇರುತ್ತಷ್ಟೇ, ಅದನ್ನು ತೊಗೊಳ್ಳಿ. ಅದಾದಮೇಲೆ ಇದನ್ನು ಇಷ್ಟು ಕೈ ಅಳತೆಗೆ ಹೀಗೆ ಇದನ್ನು ಇಟ್ಕೊಂಡು ಒಂದು 40 ಸುತ್ತು ಹಾಕ್ಕೊಳ್ಳಿ. ನಿಮ್ಮ ಇಷ್ಟ ಎಷ್ಟು ದಪ್ಪ ಬೇಕು ನಿಮಗೆ ಟ್ಯಾಸಲ್ಸ್. ಈ ಥರ ಕಾಣುತ್ತೆ ಟ್ಯಾಸಲ್ಸು. ನಿಮಗೆ ಎಷ್ಟು ದಪ್ಪ ಬೇಕು ಅಂತ ನೋಡಿಕೊಂಡು ನೀವು ಎಷ್ಟು ಸುತ್ತು ಬೇಕಾದರೂ ಹಾಕ್ಕೊಳ್ಬೋದು. ಇದು ಸ್ವಲ್ಪ ತೆಳ್ಳಗೆ ಇದೆ, ಹಾಗಾಗಿ ನಾನೊಂದು 40 ಸುತ್ತು ಹಾಕ್ಕೊಳ್ತೀನಿ. ನಿಮಗೆ ಇದು ಸ್ವಲ್ಪ ಏನಾದರೂ ದಪ್ಪ ಬಂದರೆ, ಕ್ವಾಲಿಟಿ ಇನ್ನೂ ತುಂಬ ಚೆನ್ನಾಗಿದ್ದರೆ ಒಂದು 30 ಸುತ್ತು ಸಾಕಾಗತ್ತೆ. ಸೊ ಇದು ತೆಳುವಾಗಿರೋದ್ರಿಂದ ನಾನೊಂದು 40 ಸುತ್ತು ಹಾಕ್ಕೊಳ್ತಿದ್ದೀನಿ. ಹೀಗೆ ಇಟ್ಕೊಳ್ಳಿ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 30, 31, 32, 33, 34, 35, 36, 37, 38, 39, 40. 40 ಬೇಕಂತ ಏನಿಲ್ಲ. ನಾನು ಸುಮ್ಮನೆ ಎಲ್ಲರೂ, ನಾನು ತುಂಬ ಟ್ಯಾಸಲ್ಸ್ ಮಾಡ್ತಿದ್ದೀನಿ ಈ ಮಂಡಲ ಬೋರ್ಡ್ಗೆ, ಹಾಗಾಗಿ ನಾನು ಎಲ್ಲದು ಒಂದೇ ರೀತಿ ಇರಲಿ ಅನ್ನೋ ಕಾರಣಕ್ಕೆ ನಾನು 40 ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಕಟ್ ಮಾಡುವಾಗ ಆದಷ್ಟು ಕೆಳಮುಖನೇ ಇರುವ ಹಾಗೆ ಮಾಡಿ. ಇಲ್ಲಿ ಮೇಲೆ ಬರೋದಕ್ಕೆ ಮೇಲಕ್ಕೆ ಕಟ್ ಮಾಡಬೇಡಿ, ಕೆಳಗೆ ಕಟ್ ಮಾಡಿ. ಯಾಕೆ ಅಂತ ಹೇಳಿದರೆ ನಾವಿಲ್ಲಿ ಮತ್ತೆ ನಾಟ್ ಹಾಕಿದ ತಕ್ಷಣ, ಅಂದರೆ ಗಂಟು ಹಾಕಿದ ತಕ್ಷಣ ಇದು ಮೇಲ್ಮುಖ ಹೋದರೆ ಚೆನ್ನಾಗಿರಲ್ಲ, ಇದು ಕೆಳಮುಖನೇ ಬರುವ ಇದರಲ್ಲಿ. ಸೊ ಇಲ್ಲಿ ಕೆಳಗೆ ಕಟ್ ಮಾಡ್ಕೊಳ್ಳಿ, ಸ್ವಲ್ಪ ಉದ್ದಕ್ಕೆ ಕಟ್ ಮಾಡ್ಕೊಳ್ಳಿ, ಮತ್ತೆ ಕಡೆಗೆ ನಾವು ಸೆಟ್ ಮಾಡ್ಬೋದು. ಆಮೇಲೆ ಇಷ್ಟು ಮಾಡಿದ ನಂತರ ಕೈಗೆ ಇಷ್ಟು ಸುತ್ತಕೊಂಡ ನಂತರ ಈ ಒಂದು ದೊಡ್ಡ ಪೀಸ್ ತೊಗೊಳ್ಳಿ. ಒಂದು ಇಷ್ಟು ದೊಡ್ಡ ಪೀಸ್ ತೊಗೊಳ್ತಿದ್ದೀನಿ, ಒಂದು ಫೂಟ್ ರೋಲ್ ಸೈಜ್ ಒಂದು. ಓಕೆ, ಇಷ್ಟು ದೊಡ್ಡ ಪೀಸ್ ತೊಗೊಂಡು ಕೈ ಒಳಗಡೆ ಸಿಕ್ಕಿಸ್ಕೊಳ್ಳಿ. ಇದ್ರೊಳಗಡೆ ಬರಬೇಕು. ಹೀಗೆ ಮಾಡಿ ಈ ನೂಲನ್ನು ಮಧ್ಯಕ್ಕೆ ತನ್ನಿ, ಹೀಗೆ ಮಧ್ಯಕ್ಕೆ. ಯಾಕೆ ಅಂತ ಹೇಳಿದರೆ ಟ್ಯಾಸಲ್ಸ್ ಮೇಲ್ಗಡೆನೆ ನಾವು ಫಸ್ಟು ಒಂದು ಗಂಟು ಹಾಕ್ಕೊಳ್ಳೋಣ, ಸೆಕ್ಯೂರ್ ಮಾಡ್ಕೊಳ್ಳೋಣ, ಅದಕ್ಕೋಸ್ಕರ.
ಓಕೆ, ನಾನೀಗ ಗಂಟು ಹಾಕ್ಕೊಂಡೆ. ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಳ್ಳಿ. ಓಕೆ, ಗಂಟು ಹಾಕ್ಕೊಂಡ ನಂತರ ಕೈಯಿಂದ ಹೊರಗೆ ತೆಗೆದು ಇನ್ನೂ ಒಂದು 2-3 ಗಂಟು ಹಾಕ್ಕೊಳ್ಳಿ, ಸೊ that ಬಿಚ್ಚೋಗದೆ ಇರಲಿ ಅನ್ನೋ ಕಾರಣಕ್ಕೆ. ಆದಷ್ಟು ಅದು ಗಟ್ಟಿ ಇದ್ದರೆ ಒಳ್ಳೆಯದು, ಇಲ್ಲಾಂದರೆ ನಾವು ಲಾಸ್ಟಿಗೆ ಕಟ್ ಮಾಡುವಾಗ ಕೆಲವೊಂದು ಸತಿ ಗಂಟು ಬಿಚ್ಕೊಳ್ಳೋ ಸಾಧ್ಯತೆ ಇದೆ. ಹಾಗಾಗಿ ಓಕೆನಾ. ಇಷ್ಟು ಆದ ನಂತರ ಇನ್ನೊಂದು ಉದ್ದದ ಯೆಲ್ಲೋ ಕಲರ್ ಅದೇ ಸೇಮ್ ಥ್ರೆಡ್ಡಲ್ಲಿ ಪೀಸ್ ತೊಗೊಳ್ಳಿ. ಓಕೆ, ಈ ಪೀಸನ್ನು ಹೀಗೆ ಮಾಡಿ ಇದರ ಕೆಳಗಡೆ ಇಲ್ಲಿಟ್ಟು ಇದನ್ನು ಮೇಲ್ಭಾಗಕ್ಕೆ, ಅತಿಯಾಗಿ ಮೇಲೂ ಹೋಗಬಾರ್ದು, ಮಧ್ಯಕ್ಕೂ ಬರಬಾರ್ದು, ಒಂದು ಕಾಲು ಭಾಗಕ್ಕೆ ಅಂತ ಅಂದ್ಕೊಂಡ್ರೆ ಅಲ್ಲಿ ಗಟ್ಟಿಯಾಗಿ ಗಂಟು ಹಾಕ್ಕೊಳ್ಳಿ. ಈ ಥರ ಉಲ್ಟಾ ತಿರ್ಸಿ ಕೂಡ 2-3 ಗಂಟೆ ಗಂಟು ಹಾಕ್ಕೊಳ್ಳಿ. ಇದು ಆದಷ್ಟು ಗಟ್ಟಿ ಆಗಬೇಕು, ಇಲ್ಲಾಂದರೆ ನಾವು ಕೆಳಗಡೆ ಸೆಟ್ ಮಾಡೋಕೆ ಕಟ್ ಮಾಡ್ತೀವಲ್ಲ, ಆವಾಗ ಕೆಲವೊಂದು ಸತಿ ನೂಲು ಎಳ್ಕೊಂಡು ಬಿಡುತ್ತೆ ಕೆಳಭಾಗದಲ್ಲಿ. ಹಾಗಾಗಿ ಆದಷ್ಟು ಗಟ್ಟಿಯಾಗಿ ಕಟ್ ಮಾಡ್ಕೊಳ್ಳಿ, ಕಟ್ ಹಾಕ್ಕೊಳ್ಳಿ ಗಂಟು. ಇದಾಗಿದೆ. ಈಗ ಹಾಕ್ಕೊಂಡ ನಂತರ ಒಂದು ಸಿಸರ್ ತೊಗೊಂಡು ಕರೆಕ್ಟಾಗಿ ಮಧ್ಯಕ್ಕೆ ಹಾಕ್ಕೊಳ್ಳಿ ಈ ಸಿಸರ್ನ. ಎಲ್ಲ ನೂಲುಗಳು ಇದ್ರ ಒಳಗೆ ಹೋಗಲಿ. ಅದಾದಮೇಲೆ ಕರೆಕ್ಟಾಗಿ ಎಂಡಲ್ಲಿ ಗಟ್ಟಿಯಾಗಿ ಹಿಡ್ಕೊಂಡು ಹೀಗೆ ಕಟ್ ಮಾಡಿ. ಹೀಗಾಗಿದೆ. ಬಟ್ ಇಲ್ಲಿ ಕೆಳಗಡೆ ಒಂದು ಉದ್ದ ಒಂದು ಗಿಡ್ಡ ಇದೆ ಅಲ್ಲ, ಸೊ ಹಾಗಾಗಿ ಅದನ್ನು ಈ ಥರ ಮಾಡಿಕೊಂಡು ಈ ಥರ ಪ್ರೆಸ್ ಮಾಡಿಕೊಂಡು ಗಟ್ಟಿ ಎಳಿಬೇಡಿ, ಮತ್ತು ಕಡೆಗೆ ನೂಲು ಹೊರಗೆ ಬಂದರೆ ಕಷ್ಟ. ಹೀಗೆ ಹಿಡ್ಕೊಂಡು ಹೀಗೆ ಮಾಡಿ ಸೆಟ್ ಮಾಡಬೇಕಾಗತ್ತೆ. ಕಟ್ ಮಾಡಿ.
ನೋಡಿ, ಟ್ಯಾಸಲ್ ಆಯಿತು. ಹೀಗೆ ಮಾಡಿಕೊಂಡ್ರೆ ಟ್ಯಾಸಲ್ ಆಯಿತು. ಇದನ್ನು ಇದರ ಕೆಳಗೆ ಭಾಗದಲ್ಲಿ ಮತ್ತೆ ಕಡೆಗೆ ಇದನ್ನು ನಾವು ಜೋಡಿಸ್ಕೊಂಡ್ರೆ ಆಯಿತು. ಜೋಡಿಸ್ಕೊಂಡ್ರೆ ಸುಂದರವಾಗಿ ಕಾಣುತ್ತೆ. ಇದ್ರದ್ದು ಜೋಡಿಸ್ಕೊಳ್ಳುವಂಥ ವೀಡಿಯೋನೂ ಕೂಡ ಹಾಕ್ತೀನಿ ನಾನೊಮ್ಮೆ. ಹಾಗಾದರೆ ಕರೆಕ್ಟಾಗಿ ಐಡಿಯಾ ಬರುತ್ತೆ ಹೇಗೆ ಚೆಂದ ಕಾಣುತ್ತೆ ಅಂತ ಹೇಳ್ಕೊಂಡು. Thank you.